ಸುಯ್ ಟಪಕ್ ಅಂತೇಳಿ ಇದನ್ನು ಈಗ ಪಲ್ಯ ಮಾಡೋಣ್ರಿ ನಾವು ಇವತ್ತು. ಮಸ್ತಾಗಿ ನೋಡ್ರಿ ಹೆಂಗೈತೆ ತುಪ್ಪರ್ಕಾಯಿ. ತುಪ್ಪರ್ಕಾಯಿ ಪಲ್ಯ ಮಾಡೋಣ್ರಿ ಇವತ್ತು. ನೋಡ್ರಿ, ತುಪ್ಪರ್ಕಾಯಿನ ಚಲೋ ಹೊತ್ನ್ಯಾಗ ತೊಳ್ಕೊಂಡು ಹೆಚ್ಕೊಂಬಿಡ್ಬೇಕು ನೋಡ್ರಿ. ಹೆಂಗೆ ಹೆಚ್ಕೋಬೇಕು ಅಂತಂದ್ರೆ ಸಣ್ಣಗೆ ಹೆಚ್ಕೋಬೇಕು ನೋಡ್ರಿ. ಅವನ್ನ ಹೆಚ್ಕೊಂಡು ಈಗ ಬೊಗಣ್ಯಾಗ ಒಂದು ಅಯ್ಯೋ ತಾಟ್ ಗೀಟ್ ಇಲ್ಲನ ಅಂತಿದ್ದೀರಿ ನೀವು, ಐತ್ರಿ, ಆದ್ರೆ ನಾ ಹಿಂಗೆ ಹೆಚ್ಕೊಳೋದು ನೋಡ್ರಿ. ಈಗ ಒಂದು ಬೋಣ್ಯಾಗ ಒಂದು 2 ಚಮಚ ಎಣ್ಣೆ, ಒಂದಿಟ್ಟು ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಬಿಡೋಣ್ರಿ. ಆಮೇಲೆ 2 ಉಳ್ಳಾಗಡ್ಡಿ ಹೆಚ್ಚಿ ಹಾಕ್ಕೊಂಡು ಬಿಡೋಣ. ಹಾಕ್ಕೊಂಡು ಕೆಂಪಾಗಿ ಆಗತನ ಗರ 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 ಕೈ ಆಡ್ಸ್ಬೇಕು ನೋಡ್ರಿ. ಈಗ ನೆಕ್ಸ್ಟು ನಾವೇನು ಹೆಚ್ಚಿಟ್ಕೊಂಡಿದ್ವಲ್ರಿ ತುಪ್ಪರ್ಕಾಯಿನ, ಅದನ್ನು ಹಾಕಿ ತುಂಬ ತುಂಬಿರ್ತ್ರಿ ಬೋಣಿ, ಹಿಂಗೆ ಮುಚ್ಚಿಟ್ಬಿಡ್ಬೇಕು ಅದನ್ನು. ಉರಿ ಹಚ್ಬೇಕಾರಿ ಮತ್ತು ಮುಚ್ಚಿಟ್ಟು ಚಲೋ ಹೊತ್ನ್ಯಾಗಿ ಅದು ಎಲ್ಲ ಕುದ್ದು ಒಳಗೆ ಹೋಗುತ್ತೆ ನೋಡ್ರಿ. ಇಲ್ಲಿ ಎಷ್ಟು ನೀರು ಬಿಟ್ಟೈತಿ, ನಾ ಒಂದು ಹನಿನೂ ನೀರು ಮುಟ್ಸಿಲ್ಲ, ಆದರೂ ಅಷ್ಟಕ್ಕೊಂದು ನೀರು ಬಂದೈತೆ ಅದು. ಅದ್ರ ಸಂಬಂಧ ಹಂಗೆ ಮುಚ್ಚಿಡ್ಬೇಕು ನೋಡ್ರಿ. ತಟಗ ಆಗುತ್ತದು ಪಲ್ಯ. ಅವಾಗ ಎಷ್ಟಾಗುತ್ತೆ ಅಂತ ಕ್ವಾಂಟಿಟಿ ಗೊತ್ತಾಗುತ್ತೆ. ಈಗ ಅರ್ಶಿನ ಪುಡಿ, ಖಾರ, ಉಪ್ಪು, ಸಕ್ಕರೆ ಎಲ್ಲ ಹಾಕ್ಕೊಂಡು ಒಮ್ಮೆ ಕೈ ಆಡಿಸಿ ಮತ್ತು ಗುರೆಳ್ಳು ಪುಡಿ ಹಾಕ್ಬಿಡ್ಬೇಕು ನೋಡ್ರಿ. ಗೊತ್ತಲ್ರಿ ಗುರೆಳ್ಳು ಪುಡಿ, ಅದನ್ನು ಹಾಕ್ಬೇಕು ನೋಡ್ರಿ. ಅದನ್ನು ಹಾಕಿ ಚಲೋ ಹೊತ್ನ್ಯಾಗೆ ಕೈ ಆಡಿಸಿ ಮುಚ್ಚಿಟ್ಬಿಟ್ರೆ ಪಲ್ಯ ಮಸ್ತಾಗಿ ರೆಡಿ ಆಗುತ್ತೆ ನೋಡ್ರಿ. ರೊಟ್ಟಿ ಕೂಡ, ಅನ್ನದ ಕೂಡ, ಎಲ್ಲದು ಕೂಡ ಹೊಡಿಬೋದು ನೋಡ್ರಿ ಇದನ್ನು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ.